ಏನು ನವೆಂಬರ್ 1ನೇ ತಾರೀಕು ನಡೆಯುವಂಥ ಕನ್ನಡ ರಾಜ್ಯೋತ್ಸವಕ್ಕೆ ರಾಮನಗರದಲ್ಲಿ ಕನ್ನಡದ ಹಬ್ಬ ಅಂತ ಅದ್ದೂರಿಯಾಗಿ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಹಲವಾರು ನಟ ನಟಿಯರು ಮತ್ತು ರಾಜಕಾರಣಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಚಲನಚಿತ್ರ ನಟ ವಸಿಷ್ಠ ಸಿಂಹ ಅವರು ಮತ್ತು ಹರಿಪ್ರಿಯ ಅವರು, ಅವ್ರ ಪತ್ನಿ ಹರಿಪ್ರಿಯ ಅವರು ನಮ್ಮೊಂದಿಗೆ ಹೆಜ್ಜೆ ಹಾಕಲಿಕ್ಕೆ ಬರ್ತಿದ್ದಾರೆ. ಹಾಗೆ ವಿನೋದ್ ರಾಜ್ ಅವರು ಕೂಡ ನಮ್ಮೊಂದಿಗೆ ಹೆಜ್ಜೆ ಹಾಕಲಿಕ್ಕೆ ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಹಾಗೆ ಹಲವಾರು ಈಗ JDSನ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ಇಲ್ಲಿ ಸ್ಥಳೀಯ MLA ಆದಂಥ ಇಕ್ಬಾಲ್ ಹುಸೇನ್ ಅವರು, ಹಾಗೆ ಇನ್ನೂ ಹಲವಾರು ರಾಜಕಾರಣಿಗಳು, ಪಕ್ಕದ ಕ್ಷೇತ್ರದಾದಂಥ ಎ ಮಂಜು ಅವರು, ಆಮೇಲೆ ಈ ಕಡೆ ನಮ್ಮ ಯೋಗೇಶ್ವರ್ ಅವರು, ಹಾಗೆ ಹಲವಾರು ರಾಜಕಾರಣಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ನೀವು ಅಷ್ಟೇ ಎಲ್ಲ Ramanagara ಜಿಲ್ಲೆಯ ಕನ್ನಡದ ಎಲ್ಲ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಬರುವಂಥ ನಟ ನಟಿಯರ ಜೊತೆ ನಮ್ಮ ಜೊತೆ ಹೆಜ್ಜೆ ಹಾಕುವ ಮುಖಾಂತರ ಈ ಕಾರ್ಯಕ್ರಮವನ್ನು ಐತಿಹಾಸಿಕ ಕಾರ್ಯಕ್ರಮವಾಗಿ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳುವ ಮುಖಾಂತರ ಕನ್ನಡದ ಹಬ್ಬವನ್ನು ಆಚರಿಸಲಿಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ.